ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಮೈಸೂರಿನ ಅರಮನೆಯಲ್ಲಿ ದಸರಾ ಗಜಪಡೆಗೆ ರಾಜಾತಿಥ್ಯವನ್ನು ನೀಡಲಾಗ್ತಾ ಇದೆ. ದಸರಾದಲ್ಲಿ ಪಾಲ್ಗೊಳ್ಳುವ ಹದಿನಾಲ್ಕು ಆನೆಗಳ ಆಹಾರ ವೆಚ್ಚ ಐವತ್ತೈದರಿಂದ ಅರವತ್ತು ಲಕ್ಷ ಆಗಲಿದೆ. ಇನ್ನು ಮೈಸೂರಿನ ಅರಮನೆಯಲ್ಲಿ D C F doctor Prabhugouda ಹೇಳಿಕೆಯನ್ನ ನೀಡಿದ್ದಾರೆ. ಆನೆಗಳನ್ನ ಅರಮನೆಯಲ್ಲಿ ರಾಯಲ್ ಆಗಿ ನೋಡಿಕೊಳ್ತಾ ಇದ್ದೇವೆ. ನಿತ್ಯ ಗಂಡಾನೆಗಳಿಗೆ ಏಳ್ನೂರ ಐವತ್ತು ಕೆಜಿ ಆಹಾರ, ಹೆಣ್ಣಾನೆಗಳಿಗೆ ನಾನ್ನೂರ ಐವತ್ತು ಕೆಜಿ ಆಹಾರ. ದಸರಾ ಗಜಪಡೆಗೆ ಪ್ರತಿನಿತ್ಯ ಎರಡು ಬಾರಿ ವಿಶೇಷವಾಗಿ ಪೌಷ್ಟಿಕ ಆಹಾರ, ಬೆಳಗ್ಗೆ ಸಂಜೆ ತಾಲೀಮು ಮುಗಿಸಿ ಬಂದ ನಂತರ ಪೌಷ್ಟಿಕ ಆಹಾರವನ್ನ ಕೊಡಲಾಗುತ್ತದೆ. ಇನ್ನು ವಿವಿಧ ಕಾಳುಗಳು, ಬಾಯ್ಲ್ಡ್ ರೈಸ್, ತರಕಾರಿ ಕಾಯಿ ಬೇಯಿಸಿ ಇನ್ನು ಉಂಡೆ ಕಟ್ಟಿ ಕೊಡಲಾಗುತ್ತದೆ. ಇನ್ನು ಬೆಲ್ಲದಿಂದ ತಯಾರು ಮಾಡಿದ ಆಹಾರವನ್ನ ಆನೆಗಳಿಗೆ ನೀಡ್ತೀವಿ. ಆನೆಗಳ ಶಕ್ತಿ ವೃದ್ಧಿ, ತೂಕ ಹೆಚ್ಚಿಸಲು ಈ ಪೌಷ್ಟಿಕ ಆಹಾರ ಹೆಲ್ಪ್ ಆಗುತ್ತೆ. ಇನ್ನು ಸುಮಾರು ನಾಲ್ಕು ಗಂಟೆಗಳ ಕಾಲ ಕಾಳುಗಳನ್ನ ಬೇಯಿಸಲಾಗುವುದು. ಹಸಿ ತರಕಾರಿಯೊಂದಿಗೆ ಬೇಯಿಸಿದ ಕಾಳನ್ನ ಮಿಕ್ಸ್ ಮಾಡಿ ವಿತರಣೆಯನ್ನ ಮಾಡಲಾಗುತ್ತೆ. ಸದ್ಯ ಈಗ ಅರಮನೆಯಲ್ಲಿರುವ ಅಭಿಮನ್ಯು ನೇತೃತ್ವದ ಒಂಬತ್ತು ಆನೆಗಳು ಕೆಲವೇ ದಿನಗಳಲ್ಲಿ ಕಾಡಿನಿಂದ ನಾಡಿಗೆ ಆಗಮಿಸಲಿದ್ದಾವೆ. ಐದು ಆನೆಗಳು ಎರಡನೇ ಹಂತದ ಆನೆಗಳು ಬಂದು ನಂತರ ಭಾರ ಹೊರುವ ತಾಲೀಮನ್ನ ಮಾಡಲಾಗುತ್ತೆ. ಇನ್ನು ಹಸಿ ತರಕಾರಿಯೊಂದಿಗೆ ಬೇಯಿಸಿದ ಕಾಳನ್ನ ಮಿಕ್ಸ್ ಮಾಡಿ ವಿತರಣೆ ಕೂಡ ಮಾಡಲಾಗುತ್ತೆ.
ಅಂದರೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾವು ಏನೇನು ಫುಡ್ ಕೊಡ್ತಾ ಇದ್ದೀವಿ ಡೈಲಿ ಮಾರ್ನಿಂಗಿಂದ, ಇದು ಕುತೂಹಲ ಇರುತ್ತೆ ಎಲ್ಲರಿಗೂ ಕೂಡ. ಸೊ ಹಾಗಾಗಿ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಒಂದು ಎಲಿಫೆಂಟ್ಸ್ಗೆ ಎಷ್ಟು ಫುಡ್ಡನ್ನು ಕೊಡಬೇಕು, ಫಿಮೇಲ್ ಎಲಿಫೆಂಟ್ಸ್ಗೆ ಎಷ್ಟು ಕೊಡ್ತಾ ಇದ್ದೀವಿ, ಸೊ ಏನೇನು ಇಲ್ಲಿ ಸ್ಪೆಷಲಾಗಿ ಕೊಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನಾವು ಇವತ್ತು ಡಿಸ್ಕಷನ್ ಮಾಡ್ತಾ ಇದ್ವಿ. ಏನಂದರೆ ಮಾರ್ನಿಂಗ್ ನಾವು ಅರೌಂಡ್ ಬ್ರ್ಯಾಂಚ್ ಪೌಡರ್ಸನ್ನು ತಗೊಂಡ್ರೆ ಸೊ ನಾಲ್ನೂರ ಐವತ್ತರಿಂದ ಐದುನೂರು ಕೆ ಜಿ ಪರ್ ಎಲಿಫೆಂಟ್ಸನ್ನು ಡೈಲಿ ಕೊಡ್ತೀವಿ. ಆಮೇಲೆ ಗ್ರೀನ್ ಗ್ರಾಸಸ್ಸು ನೂರ ಎಪ್ಪತ್ತೈದರಿಂದ ಇನ್ನೂರು ಕೆ ಜಿ ಕೊಡ್ತೀವಿ. ತದನಂತರ ಇದು ಭತ್ತದ ಹುಲ್ಲು ಮತ್ತು ಭತ್ತ ಅದನ್ನು ಸೇರಿಸಿ ಅದೊಂದು twenty to twenty five K G ಇರುತ್ತೆ. ಸೊ ಭತ್ತ ಒಂದು ಟ್ವೆಂಟಿ ಕೆ ಜಿ ಇರುತ್ತೆ. ಸೊ ಟೋಟಲ್ ಅದೊಂದು thirty five to forty K G ಕೊಡ್ತೀವಿ. ಆಮೇಲೆ ಕಾನ್ಸಂಟ್ರೇಟೆಡ್ ಇದು ಕಾನ್ಸಂಟ್ರೇಟೆಡ್ ಫುಡ್ಡು ಮತ್ತು ವಿಶೇಷ ಆಹಾರ ಅಂತ ಏನು ಹೇಳ್ತೀವಲ್ಲ ಈಗ ಇದು ಇದು ತಾವು.